Hi friends, welcome to my channel. ಇವತ್ತು ರಾತ್ರಿ ಅಂತ ಲಾಗು ಚಲೋ ಮಾಡಾಕತ್ತೇನೆ ರೀ. ಇವತ್ತು ನಾನು ಸಿಂಪಲ್ಲಾಗಿ ಬೇಗ ಆಲೂಗಡ್ಡೆ ಚಿಪ್ಸ್ ಈ ಥರನೂ ಮಾಡ್ಕೋಬೋದಂತ ಈ ರೆಸಿಪಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತಾನೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗು.
ಊಟಕ್ಕೆ ಆಲೂಗಡ್ಡೆ ಚಿಪ್ಸ್ ಮಾಡಾಕತ್ತಾನೆ. 3 ಆಲೂಗಡ್ಡೆ ತಗೊಂಡ್ರಿ ಮೇಲೆ ಇವಾಗ ಇದನ್ನ ಸಿಪ್ಪೆ ಸುಲ್ಕೊಂಡು ತೊಳ್ಕೊಂಡು ಹೆಚ್ಕೊಂಡು ಇದನ್ನೇನು ಒಣಗ್ಸಂಗಿಲ್ಲ ಏನಿಲ್ಲ ರೀ. ಆಗ ಎಣ್ಣೆಗ ಕರದ್ ಬಿಡ್ತಾನೆ ನೋಡ್ರಿ. ಇದು ಸೂಪರಾಗಿ ಬರ್ತೈತಿ. ಎಮರ್ಜೆನ್ಸಿ ಮಾಡ್ಕೊನ ನೆಂಚ್ಕೊಳಕ್ಕೆ ಏನಿಲ್ಲ ಅಂದ್ರೆ ಆಲೂಗಡ್ಡೆ ಇದ್ವು ಅಂದ್ರೆ ಈ ಥರ ಚಿಪ್ಸ್ ಮಾಡ್ಕೊಂಡ್ರೆ ಸೂಪರಾಗಿರ್ತೈತೆ ನೋಡ್ರಿ ಊಟ. ಈ ಥರ ಮ್ಯಾಲ ಅಷ್ಟು ಸಿಪ್ಪಿನ ಹೆರ್ಕೊಂಬಿಡ್ತಾನೆ ರೀ. ನೋಡಿರಿ, ನಮ್ಮ ಚಿನ್ನಿ ಮಗನ ಒಬ್ರು ಬೇಕೇ ಬೇಕು, ಇಲ್ಲಾಂದ್ರೆ ಅಳಾಕತ್ಬಿಡ್ತಾನೆ. ಅಷ್ಟು ಈ ಥರ ಮೊದ್ಲು ಹೆರ್ಕೊಂಬಿಡ್ತಾನೆ. ಈ ಥರ ಫಸ್ಟ್ 3 ಇರ್ತಾವಲ್ಲ ರೀ, ಮ್ಯಾಲಿಂತ್ರ ಸಿಪ್ಪಿನ ತಕೊಂಬಿಡ್ತಾನೆ. ಸಿಪ್ಪೆ ಇತ್ತಂದ್ರೆ ಚೆನ್ನಾಗಲ್ಲಲ್ರಿ, ಹಾಗಾಗಿ ಎಲ್ಲ ಸಿಪ್ಪಿನ ಹೆರ್ಕೊಂತ ನೋಡಿರಿ. ಈ ಥರ ಇದನ್ನ ಮೇಲೆ ಸಿಪ್ಪೆ ಹೆರ್ಕೊಂಡು ಇಪ್ಪಟ ಇದನ್ನ ಚೆನ್ನಾಗಿ ತೊಳ್ಕೊಂತಾನೆ. ವಾಶ್ ಮಾಡ್ಕೊಂಡು ಇಪ್ಪಟ ಹೆಚ್ಚಿ ಮತ್ತೊಮ್ಮೆ ಇದು ಮಾಡ್ತಾನೆ ಬೇರೆ ನೋಡಿರಿ. ಈ ಥರ ಕಟ್ ಮಾಡ್ಕೊಂತಾನೆ ರೀ. ಹಂಗೆ ಮಾಡ್ಕೊಂಡ್ರೆ ಬರ್ತೈತಿ. ಈ ಥರನ ಆ ಥರನ ಇದ್ರೆ ಅದ್ರಾಗ ಕಟ್ ಮಾಡ್ಕೊಂಡ್ರೆ ಚಿಪ್ಸ್ ಮಾಡೋ ಇದು ಇರ್ತೈತಲ್ಲ ರೀ ಬ್ಲೇಡ್, ಅದ್ರೊಳಗೆ ಮಾಡಿದ್ರೆ ಬರ್ತೈತಿ. ಮತ್ತು ಅದಿಲ್ಲಲ್ರಿ, ಇಲ್ಲ ಅಂದಾಗ ಕುಡ್ಗಲಲ್ಲಿ ಆಯ್ತು ಚಾಕುಲಿ ಆಯ್ತು ಈ ಥರ ಸೀರ್ಕ ಕಟ್ ಮಾಡ್ಕೊಂಡು ನೀರಾಗ ತೊಳ್ಕೊಬೇಕ್ರಿ.
ಆಯ್ತು ಎಲ್ಲಿದ್ರಿ?
ನೋಡಿರಿ, ಈ ಥರ ಎಷ್ಟು ತೆಳುವಾಗಿ ಬರ್ತೈತಿ.
ಐದೇನ್ರಿ ಈಗ?
ಒಟ್ಟು ಚಿಪ್ಸ್ ಮಾಡಬೇಕು. ಈಗ ಎಲ್ಲದೂ ಇರ್ತೈತೆ, ಇರಂಗಿಲ್ಲ.
ಆಯ್ತು ರೀ.
ಅದಕ್ಕೆ ಇದ್ದಿದ್ರಾಗ ಮಾಡ್ಕೋಬೇಕು. ಮತ್ತು ನಾಲ್ಗೆಗೆ ರುಚಿ ಆಗ್ಬೇಕು, ತಿನ್ನೋಕೆ ಖುಷಿ ಆಗ್ಬೇಕಲ್ರಿ.
ಹೇಗಿರ್ತಾರೆ ಮಾಡ್ತಾರೆ ಕರ್ತಾನೆ ಹುಡುಗ ಕರ್ತಾನೆ.
ಹಾಗಾಗಿ ಆಲೂಗಡ್ಡೆನ ಈ ಥರ ಸೀರ್ಕ ಪೀಸ್ ಪೀಸ್ ಕಟ್ ಮಾಡ್ಕೊಳಕತ್ತಾನ ನೋಡಿರಿ.
ಹಾಂ, ಆಯ್ತು.
ಅದಾದ್ರೆ 5 ನಿಮಿಷನಾಗ ಆಗಿ ಹೋಗತ್ರಿ.
ನಾನು ಹೆಂಗೆ ನಿಮ್ಗೆ ಯಾವಾಗ
ಇತ್ತು ಅದು
ಹ್ಞೂ ರೀ.
ಇಲ್ಲರಿ. ಹಂಗಾಗಿ ಇದ್ರ ಕುಡ್ಗಲ್ಲಲ್ಲೇ ಇದು ಮಾಡ್ಕೊಳಕತ್ತಾನ ನೋಡಿರಿ. ಇದ್ರಾಗ ತೋರ್ಸೋಣಂತ. ಈಗ ಒಬ್ಬರ ಮನ್ಯಾಗ ಅದು ಸೀಸರ್ ಇರ್ತೈತಿ, ಇರಲ್ಲ. ಕುಡ್ಗಲ್ಲು ಚಾಕು ಮಾತ್ರ ಕಾಮನ್ನಾಗಿ ಅಡುಗೆ ಕಿಚನ್ಗೆ ಬೇಕೇ ಬೇಕಾಕತ್ತಲ್ರಿ.
ಅದೇನು ರೀ ಅವ್ರಿಗೆ, ಅಲ್ರಿ ಅವ್ರಿಗೆ ಹೆಂಗೆ ಗೊತ್ತಾಕೈತಿ?
ಹಾಗಾಗಿ ಇದರಲ್ಲೇ ತೋರ್ಸಾಕತ್ತಾನೆ.
ನಮಗೆ ನಮ್ಮ ಅವ್ರಿಗೆ ಹೆಂಗೆ ಗೊತ್ತಾಕತಿ?
ಎಮರ್ಜೆನ್ಸಿ ರೀ ಇದು.
ನಂಚ್ಕೊಳಕ ಏನಿಲ್ಲಪ್ಪ ಅಂದಾಗ ಸೂಪರಾಗಿರೋ ಆಲೂಗಡ್ಡೆ ಚಿಪ್ಸ್ ನಾವು ರೆಡಿ ಮಾಡ್ಕೊಬೇಕು ನೋಡಿರಿ. 3 ಆಲೂಗಡ್ಡೆ ತಗೊಂಡಿದ್ವಲ್ಲ ರೀ, ಇಷ್ಟು ಚಿಪ್ಸ್ ರೆಡಿ ಅದ ನೋಡಿರಿ. ಇಷ್ಟು ತೆಳ್ಳಗೆ ಇದು ಮಾಡ್ಕೊಂಡೆ ಬಿಸಿನೀರಾಗ ಉಪ್ಪು ಹಾಕಿ ಕುದಿಸಿ ಮಾಡೋಷ್ಟು ಇದು ಟೈಮ್ ಇಲ್ಲಲ್ರಿ. ಹಾಗಾಗಿ ಬೇಗ ಇದನ್ನ ಇವಾಗ ಕ್ಲೀನಾಗಿ ಈ ಥರ ತೊಳ್ಕೊಂಡು ಇದಕ್ಕೆ ಉಪ್ಪು ಖಾರ ಹಾಕಿ ಕರ್ಕಂದ್ರೆ ಮುಗೀತು ನೋಡಿರಿ. ಆ ಥರ ಪರ್ಫೆಕ್ಟಾಗಿ ಮಾಡೋ ಮೆಥಡ್ಸ್ ಅದು ಇದ್ರಿ. ಇದು ಹಂಗೆ ಎಮರ್ಜೆನ್ಸಿ ಊಟಕ್ಕೆ ರೀ, ಏನಿಲ್ಲ ಅಂದಾಗ ನಂಚ್ಕೊಳಕ್ಕೆ ಈ ಥರ ಸೂಪರಾಗಿರ ಮಾಡಾಕ್ರಿ. ನೋಡಿರಿ, ಇವನ್ನ ಈ ಥರ ಹೆಂಗೆ ಅಷ್ಟು ತಾಟಿಗೆ ಹಾಕ್ಯಂತಾನೆ ರೀ. ಸ್ವಲ್ಪ ನೀರು ಇರಬಾರ್ದು ರೀ. ನೋಡಿರಿ, ತೊಳೆದ್ರೆ ಎಷ್ಟು ಇದಾಯ್ತು. ಇವಾಗ ಇದಕ್ಕೆ ಸ್ವಲ್ಪ ಖಾರ ಪುಡಿ ಉಪ್ಪು ಇವಾಗ ಹಾಕ್ಕೊಂಬಿಡ್ತಾನೆ ರೀ. ಆ ಥರ ಅದು ಬಿಸಿನೀರಾಗ ಸ್ವಲ್ಪ ಉಪ್ಪು ಹಾಕಿ ಕುದಿಸಿ ಅದನ್ನು ಬಿಸಿಲಿಗೆ ಒಣಗಿಸಿ ಕರ್ಕಂಡು ಆಮೇಲೆ ಉಪ್ಪು ಖಾರ ಪುಡಿ ಹಾಕ್ಯಂದು ಅದು ಏನಾಗಲ್ಲ ರೀ. ನಾವು ಮಾಡಿ ಇಟ್ಕೊಂಡ್ವಿ ಅಂದ್ರೆ ಅದನ್ನೂ ಮಾಡಿರ್ತೇವೆ ರೀ. ಇವಾಗ ಇದು ಎಮರ್ಜೆನ್ಸಿ ಸಲುವಾಗಿ ಈ ಥರ ಮನ್ಯಾಗ ರೆಡಿ ಮಾಡೇನಿ ನೋಡಿರಿ. ನೋಡಿರಿ, ಈ ಥರ ಮೊದ್ಲು ಕಲ್ಸ್ಕೋಬೇಕು. ನೋಡಿರಿ, ಈ ಪಟ ಎಣ್ಣೆ ಖಾರ ಪುಡಿ ಹಾಕ್ಯಂದೇನು ರೀ. ಈ ಪಟ ಎಣ್ಣೆಯಾಗ ಕರ್ಕಂತಾನೆ ರೀ. ಬಳ್ಳ್ಯಾಗ ಇಷ್ಟು ಎಣ್ಣೆ ಹಾಕಂದಾನೆ. ಇದೇನು ಎಣ್ಣೆ ಭಾಳ ಜಾಸ್ತಿ ಹಿಡಿಯಲ್ಲಲ್ರಿ, ಹಾಗಾಗಿ ಯಾಕೆ ವೇಸ್ಟ್ ಮಾಡ್ಬೇಕಂತ ನಾನು ಜಾಸ್ತಿನ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಯಂದಿರ್ತಾನೆ. ಇವಾಗ ಎಣ್ಣೆ ಕಾದ್ಮೇಲೆ ಬಿಟ್ಕೊಂತಾನೆ ನೋಡಿರಿ. ಹಿಂಗೆ ಏನರ ಎಮರ್ಜೆನ್ಸಿ ಆಲೂಗಡ್ಡೆ, ಇವು ಸಣ್ಣ ಮಕ್ಕಳೆಲ್ಲ ಆಲೂಗಡ್ಡೆ ಪಲ್ಯ ಹಿಂಗೆಲ್ಲ ತಿನ್ನಂಗಿಲ್ಲಲ್ರಿ. ಈ ಥರ ಚಿಪ್ಸ್ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಇನ್ನೂ ಒಂದು ಸ್ವಲ್ಪ ಎಣ್ಣೆ ಇದಾಗ್ಬೇಕು ರೀ, ಕಾಯ್ಬೇಕು. ಈ ಪಟ ಬಿಟ್ಕಂತ ಈ ಥರ ಬಿಟ್ಕೋಬೇಕ್ರಿ. ನಮ್ಗೆ ಎಷ್ಟು ಬೇಕು ನೋಡಿರಿ ಅಷ್ಟು ಈ ಥರ ಬಿಟ್ಕೊಂಡು ಎಣ್ಣೆ ಒಳಗೆ ಇದನ್ನ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ಎಣ್ಣೆ ಒಳಗೆ ಎಷ್ಟು ಚಂದ ಆಲೂಗಡ್ಡೆ ಚಿಪ್ಸ್ ಫ್ರೈ ಆಗಕತ್ತವು. ರೋಸ್ಟಾಗಿ ಸ್ವಲ್ಪ ಒಂದು ಬೇಯಿಸ್ಕೊಂಬಿಟ್ವಿ ಅಂದ್ರೆ ಸೂಪರಾಗಿ ಇರ್ತೈತೆ ನೋಡಿರಿ. ಜಾಸ್ತಿ ಖಾರನೂ ಆಗಲ್ಲ, ಏನಿಲ್ಲ. ಚಿಪ್ಸ್ ನೋಡಿರಿ ರೆಡಿ ಆದವು. ಕರಮ್ ಕುರುಮ್ ಅಂತವೆ ನೋಡಿರಿ. ಈ ಥರ ಫ್ರೈ ಮಾಡ್ಕೋಬೇಕು ನೋಡಿರಿ, ಕರಮ್ ಕುರುಮ್ ಬೇಕಂದ್ರೆ. ನೋಡಿರಿ ಏನು ಹೆಂಗೆ ಕರ್ದೈತಿ. ಉಳಿದಿದ್ವಲ್ರಿ ಅವನು ಈ ಥರ ನೆಕ್ಸ್ಟ್ ಎಣ್ಣೆಯಾಗ ಈ ಥರ ಫ್ರೈ ಮಾಡ್ಕೋಬೇಕ್ರಿ. ಚಿಪ್ಸ್ ಯಾವ ಥರ ಕಟ್ ಆಗ್ತೈತಿ. ಫೈನಲಿ ಆಲೂಗಡ್ಡೆ ಚಿಪ್ಸ್ ಅಷ್ಟು ರೆಡಿ ಆದವು. ಊಟಕ್ಕಂತೂ ಸೂಪರಾಗಿ ನೋಡಿರಿ. ಅಷ್ಟು ಆಲೂಗಡ್ಡೆ ಚಿಪ್ಸ್ ಈ ಥರ ಎಮರ್ಜೆನ್ಸಿ ಮಾಡ್ಕೋಬೋದು ನೋಡಿರಿ. ಚೆನ್ನಾಗಿ ಬರ್ತಾವೆ. ಈಗ ನೀಟಾಗಿ ಮಾಡ್ಕೊಳಕ್ಕಾಗಲ್ಲಪ್ಪ, ಹೊಲ್ದಾಗ ಮನೆಗೆ ಹೋಗಿರ್ತವೆ, ಎಲ್ಲ ಖಾಲಿ ಇದ್ದಿರಂಗಿಲ್ಲ, ನೆಂಚ್ಕೊಳಕ್ಕೆ ಏನಿಲ್ಲ ಅಂದಾಗ ಈ ಟೈಮ್ ಮಾಡಿ ಈ ಥರ ಮಾಡ್ಕೊಂಡು ನೆಂಚ್ಕೊಳಕ್ಕೆ ಶಾಣ್ಗಿ ಹಪ್ಪಳ ಕರ್ಗಾಯಿ ತಿಂದು ಬೇಜಾರಾದ್ರೆ ಈ ಥರ ಆಲೂಗಡ್ಡೆ ಇದ್ವು ಅಂದ್ರೆ ಈ ಥರ ಮಾಡ್ಕೊಂಡ್ರೆ ಸೂಪರಾಗಿ ಒಂದು ತುತ್ತು ಉಂಡಲ್ಲಿ ಎರಡು ತುತ್ತು ರೈಸು ಹೆಚ್ಚಿಗೆ ಉಣ್ಬೋದು ನೋಡಿರಿ. ನೋಡಿರಿ ಸೂಪರಾಗಿರೋ ಓಪ
ರೊಟ್ಟಿ ಮ್ಯಾಗ
ನೋಡಿರಿ ಯಾವ ಥರ ಕರಮ್ ಕುರುಮ್ ಅಂತವು ನೋಡಿರಿ. ನಮ್ಮ ಸುಮಂತನ
ನಿಂತೆ
ಸಾಯಂಕಾಲ ತಗೊಂಡು ಹೊತ್ಕೊಂಬಿದ್ದೆ.
ಇಲ್ಲ ಬಿದ್ದಿ ಬೀಳ ಪೂರ್ತಿ ಬಿದ್ದಿಲ್ಲ, ಸ್ವಲ್ಪ ಬಿದ್ದನೆ.
ಹ್ಞೂ
ಈಟ ಮುಗಿ ನೋಡದ ಸೋಫಾ ಮೇಲೆ.
ಹಾಂ ಹೌದಾ? ಹ್ಞೂ ಸರಿ.
ಟೊಮೆಟೊ ಮ್ಯಾಗ ಹಟ್ಟಿ.
ಹಾಂ
ಚಿಪ್ಸ್.
ನೋಡಿರಿ, ಚಿಪ್ಸ್ ರೆಡಿ ಅದು. ಇವಾಗ ಒಂದು ಸ್ವಲ್ಪ ಪೇಪರ್ ಪೌಡ್ರಿಗೆ ರೆಡಿ. ಆಡಸ್ರಿ ಆಡಸ್ರಿ, ಇಬ್ಬರಾರು ಅಮ್ಮೋರು ಅಣ್ಣ ಕುಡ್ಕ್ಯಂದು. ಬಟ್ ಮೆಣ್ಸಿನ್ಕಾಳು ತಗೊಂಡು ಇವನ್ನ ಮೊದಲು ಸ್ವಲ್ಪ ಫ್ರೈ ಮಾಡ್ಕೊಂತೇನೆ ರೀ ಪೇಪರ್ ಪೌಡ್ರ್ ಮಾಡೋಕೆ. ನಾನೇನು ಮಾಡ್ತಿದ್ದೆ, ಫಸ್ಟ್ ಇಲ್ಲೇ ಪ್ಯಾಕೆಟ ತರಿಸ್ಬಿಡ್ತಿದ್ದೆ ರೀ. ಅವು ಇದು ಇವನ್ನೆಲ್ಲ ಇವೇನು ಆಗ್ಬಿಡವು, ಬೇಕಾದಾಗ ಸ್ವಲ್ಪ ಹಾಕ್ಯಂತಿದ್ವಿ, ಬೇಡದ ಹಂಗೆ ಇಟ್ವಿ ಅಂದ್ರೆ ಹಂಗೆ ಗೊಂಡಾಳ ಗೊಂಡಾಳ ಆಗ್ಬಿಡೋದು ರೀ. ಹಾಗಾಗಿ ಈ ಸತ ಬೇಡ ಬೇಡ ಅಂತ ಹೇಳಿ ಮೊನ್ನೆ ಸಂತ್ಯಾಗ ಮೆಣ್ಸಿನ ಕಾಳು ತರ್ಸೇನಿ ನೋಡಿರಿ. ಇವನ್ನ ಫ್ರೈ ಮಾಡ್ಕ್ಯಂದು ಮಿಕ್ಸಿ ಮಾಡ್ಕ್ಯಂದು ಇಟ್ಕೊಂಡ್ವಿ ಅಂದ್ರೆ ಬರ್ತತೆ. ನಮ್ಗೆ ಎಷ್ಟು ಬೇಕು ನೋಡಿ ಅಷ್ಟು ಮಾಡ್ಕ್ಯಂದು ಇಟ್ಕೊಂಬಿಡ್ತಾನೆ ರೀ. ನೋಡಿರಿ, ನಮ್ಮ ಸುಮಂತಂದು ದಾನ್ಲಿ ಈಗ ಓದ್ಕ್ಯನ್ನದೇ ಬಿಟ್ಟಾನ. 2-3 ದಿನ ಆತು ರಜೆ ಇರೋದಕ್ಕೆ. ನೋಡಿರಿ, ಹುರಿದು ಇಪ್ಪಟ ಇದು ಒಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು ಸರ್ವ್ ಮಾಡ್ಕೊಂಡು ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಯಂಡು ಇಟ್ಕೊಂಬಿಡ್ತಾನೆ ರೀ. ಇದು ಹಂಚು ಹೆಂಗಿದ್ರೆ ಕಾದತ್ತಲ್ರಿ, ಸ್ವಲ್ಪ ಜೀರಿಗೆನೂ ಫ್ರೈ ಮಾಡ್ಕೊಂಬಿಡ್ತಾನೆ. ಇದನ್ನೂ ಒಂದು ಸ್ವಲ್ಪ ಪುಡಿ ಮಾಡಿ ಇಟ್ಕೊಂಬಿಡ್ತಾನೆ, ಸ್ವಲ್ಪ ಮಾಡಿ ಇಟ್ಕೊಂಬಿಡ್ತಾನೆ ರೀ. ಭಾಳ ಆತಂದ್ರೆ ಏನು ಸ್ಟಾಕ್ ಮಾಡಿ ಏನು ಇಟ್ಕೊಳೋದು, ಒಂದು ವಾರ ಮಟ್ಟಿಗೆ ಆಗಷ್ಟು ಮಾಡಿ ಇಟ್ಕೊಂಡ್ವಿ ಅಂದ್ರೆ ರುಚಿ ಹಂಗೆ ಇರ್ತೈತಿ. ಇಲ್ಲಾಂದ್ರೆ ಅದು ಭಾಳ ದಿನ ಆತಂದ್ರೆ ಅದ್ರ ಸ್ಮೆಲ್ ಹೋಗ್ಬಿಡ್ತೈತ್ರಿ ಅಲ್ರಿ. ಹಾಗಾಗಿ ಇಪ್ಪಟ್ಟು ಅದನ್ನ ಮಾಡ್ತಾನೆ ರೀ ಪಡಿ. ಯಾವಾಗ ಪೌಡ್ರ್ ಖಾಲಿ ಹಾಕವು ಅವಾಗ ಬೆಚ್ಚ ಮಾಡ್ಕೊಂಡು ಮಿಕ್ಸಿಗೆ ಹಾಕ್ಯಂಡು ಪುಡಿ ಮಾಡಿ ಇಟ್ಕೊಂಬಿಡ್ತಾನೆ ರೀ ಪಟ್ಟು. ನೋಡಿರಿ, ಸ್ಮೆಲ್ ಬರಾಕತ್ತು ಇಪ್ಪಟ್ಟು. ಒಂದು ಇದನ್ನು ಸರ್ವ್ ಮಾಡ್ಕೊಂಡು ಇದು ಒಂದು 5 ನಿಮಿಷ ಆರ್ಲ್ರಿ, ಆಮೇಲೆ ಹೋಗಿ ಪುಡಿ ಮಾಡ್ಕೊಂಬರ್ತಾನೆ.
ನಿಮ್ ಮಗಳು ನೋಡ್ಪ ಹೆಂಗಾಗ್ಯದ.
ಏನಪ್ಪ? ನನ್ನ ಮಗಳು ಏನಾಗ್ಯಾಳಪ್ಪ?
ನೋಡ್ಪ ನೀನ ದಿಟ್ಟ ಹೆಂಗಾಗ್ಯದ.
ಎರಡು ಕರ್ದು ಇಟ್ಕೊಂಡಾನೆ. 1-2 ನಿಮಿಷ, ಒಂದು 5 ನಿಮಿಷ ಆರಲಿ, ತಣ್ಣಗಾಲ್ರಿ. ಆಮೇಲೆ ಹೋಗಿ ಮಿಕ್ಸಿಗೆ ಹಾಕ್ಯಂತಾನೆ. ಮಿಕ್ಸಿ ಆರಿದ್ಮೇಲೆ ಮಿಕ್ಸಿಗೆ ಹಾಕಿದ್ಮೇಲೆ ನೋಡಿರಿ, ಪೇಪರ್ ಪೌಡ್ರು ರೆಡಿ ಆಯ್ತು. ಎಷ್ಟು ಜೀರಾ ಪೌಡ್ರು ರೆಡಿ ಆಯ್ತು ನೋಡಿರಿ. ಆಯ್ತು, ಊಟ ಮಾಡಬೇಕಲ್ಲ, ಹಾಗಾಗಿ ಇವತ್ತಿನ ಲಾಗು ಮುಗಿಸ್ತಾ ಇದ್ದೇನೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೇರಿ ಫ್ರೆಂಡ್ಸ್.